ಗಂಡನ ಮನೆಗೆ ಹೋಗಿ ಏನು
ಓಪನ್ ಮಾಡಿದ್ರೆ ಇಬ್ರು ಒಂದ್ ಸ್ವಲ್ಪ ಓವರ್ ಆಗುತ್ತೆ.
ಹಲೋ ಹಾಯ್ ಎಲ್ರಿಗೂ, welcome back to my YouTube channel. So ಇವತ್ತಿನ ವಿಡಿಯೋ ಏನಂದರೆ, ನನ್ನ ಫ್ರೆಂಡ್ ಮನೆಯಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಇವತ್ತೇನೋ ಅವಳು ಸುವರ್ಣಗಡ್ಡೆ ಏನೋ ರೆಸಿಪಿ ಮಾಡ್ತಿದ್ದಾಳಂತೆ, ಅದನ್ನು ನಿಮಗೆ ತೋರಿಸ್ತಾಳೆ ಹೆಂಗೆ ಮಾಡ್ತಾರೆ ಅಂತ.
ಓಯ್,
ಅವಳನ್ನ ಇಂಟ್ರಡ್ಯೂಸ್ ಮಾಡ್ತೀನಿ, ಬನ್ನಿ ಗೈಸ್. ಬೈ.
ಇದನ್ನು
22+ ಇಯರ್ಸ್ ಆಯಿತು ನಮ್ಮ ಫ್ರೆಂಡ್. ನನ್ನ ಹೆಸರು Priyanka Chandru, ಇವಳ ಹೆಸರು Priyanka ಶಿವಣ್ಣ.
Priyanka
ನನ್ನ ಫ್ರೆಂಡ್ಸು. ಸೊ ಅವ್ರ ಮನೆಯಿಂದ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀನಿ. ಬನ್ನಿ ಹೆಂಗೆ ಮಾಡ್ತಾಳೆ ಅಂತ ತೋರ್ಸೋಣ, ಬನ್ನಿ ಗೈಸ್.
ಬನ್ನಿ.
ಚಪಾತಿ ಹಿಟ್ಟು ಕಲ್ಸಕ್ಕೆ ಬರಲ್ಲ ಗೈಸ್ ಇವಳಿಗೆ. ಚಪಾತಿ ಹಿಟ್ಟು ನಾನು ಕಲ್ಸ್ಕೊಡ್ತಾ ಇದ್ದೀನಿ. ಇನ್ನೇನು ಆ ಗಂಡನ ಮನೆಗೆ ಹೋಗಿ ಏನು ಏನೋ ಕಾಣಿ ಗೊತ್ತಿಲ್ಲ. ಸೊ
ಕಡಲೆಕಾಳು, ಬಟಾಣಿ, ಸುವರ್ಣಗಡ್ಡೆ, ಉಪ್ಪು, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಚಕ್ಕೆ, ಲವಂಗ
ಅದನ್ನೇ ಫ್ರೈ ಮಾಡ್ಕೊಳ್ತಾ ಇದ್ದಾಳೆ.
ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಕಾಯಿ ಆ್ಯಡ್ ಮಾಡಿಬಿಟ್ಟು ಫ್ರೈ ಮಾಡ್ಕೊತೀನಿ. ಮಾಡ್ತಾಯಿದ್ದೀನಿ. ಸ್ವಲ್ಪ ಆದರೆ ಸಾಕು.
ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು.
ಇಷ್ಟು ಮಾಡ್ಕೊಂಡು ಇವಾಗ ನುಣ್ಣಗೆ ರುಬ್ಕೋಬೇಕು. ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಮನೆಯಲ್ಲೇ ಮಾಡಿರೋವಂಥ ಸಾಂಬಾರು ಪುಡಿ ಇದು. ಸ್ವಲ್ಪ ಹಾಕ್ಕೊಂಡಿದ್ದೆ, ಆವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ದೆ. ಸೊ ಇವಾಗ ಒಂದು ಸ್ವಲ್ಪ ಹಾಕ್ಕೊಂಡು ಇದನ್ನೇ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಇವಾಗ
ಈಗ ಸುವರ್ಣ ಗೆಡ್ಡೆನ ಬಸ್ಕೋತಾ ಇದ್ದಾಳೆ.
ಸಾಫ್ಟಾಗಿ ಬಂದಿದೆ. ಕಡಲೆಕಾಳು ಅಷ್ಟೇ, ಅಷ್ಟು ಸಾಫ್ಟಾಗಿ ಬಂದಿದೆ.
ಫಸ್ಟ್ ಟೈಮ್ ತಿಂತಾ ಇರೋದು ಗೈಸ್. ಇವಳು ಮೊನ್ನೆ ಒಂದು ಮಾಡಿಕೊಟ್ಟಿದ್ಲು. ಏನು ಮಾಡಿದ್ಲು ಗೊತ್ತಾ? ಏನದು ಮಾಡಿದ್ಲು ಮೊನ್ನೆ ಸಾಂಬಾರು ಮಾಡಿದ್ದಲ್ಲ,
ಏನು ಬಸ್ಸಾರು,
ಬಸ್ಸಾರ್ದು ಅದೇನೋ ಪಲ್ಯ ಮಾಡಿದ್ದಲ್ಲ,
ಹಳಸಿನಕಾಯಿ, ಕೊತ್ತಳಸಿನಕಾಯಿ, ಹಳಸಿನಕಾಯಿ,
ಕೊತ್ತಳ್ ಏನ ಕೊತ್ತಳ್ಸಿನ್ಕಾಯಿದೇನೋ ಪಲ್ಯ ಮಾಡಿಕೊಟ್ಟಿದ್ಲು. ನಾ ಫಸ್ಟ್ ಟೈಮ್ ತಿಂದಿದ್ದ. ಅದೆಲ್ಲ ಯಾವತ್ತೂ ತಿಂದೇ ಇಲ್ಲ, ನಮ್ಮ ಮನೇಲಿ ಅದೆಲ್ಲ ಮಾಡಲ್ಲ. ಫಸ್ಟ್ ಟೈಮ್, ಬಟ್ ಸಕ್ಕತ್ತಾಗಿತ್ತು. ಇವತ್ತು ಅದೇನೋ ಸುವರ್ಣ ಗೆಡ್ಡೆ ಅಂತ, ಅದು ಚೆನ್ನಾಗೈತೆ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಬಟ್ ಚೆನ್ನಾಗಿದೆ ಗೈಸ್. ಇನ್ನೊಂದು ಏನಂದರೆ, ಇವರು ಏನು ಎಣ್ಣೆ ಹಾಕಿ ಮಾಡಿದ್ದು? ಕುಚ್ಚಳ್ಳು,
ಹುಚ್ಚೋಳ್ ಪೌಡರು, ಹುಚ್ಚೋಳ್ ಪೌಡರು
ಹುಚ್ಚಳ್ಳು ಪೌಡರ್ನ ಹಾಕಿ ಮಾಡಿದ್ದಂತೆ, ಅದನ್ನ ಹಾಕಿ ಮಾಡಿದ್ದಂತೆ. ಬಟ್ ಚೆನ್ನಾಗಿತ್ತು ಅದು ಪಲ್ಯ. ಆಮೇಲೆ ಅದರಲ್ಲೂ ಹಳ್ಸಿಂದ್ರಲ್ಲಿ ಏನೋ ಮಾಡ್ತಿರಲ್ಲ, ಏನದು ಕಬಾಬ್, ಅದರಲ್ಲೂ ಕಬಾಬ್ ಮಾಡ್ತಾರಂತೆ.
ಹುರಿದ್ಬಿಟ್ಟು
ನಾನು ಸ್ಟಾರ್ಟಿಂಗು ಹಳ್ಸಿಂದು ಅದರಲ್ಲಿ ಕಬಾಬ್ ಮಾಡ್ತಾರೆ ಅಂತ ಅಂದಾಗ ತೂಚಿ ಅಂತ ಇದೆ. ಆಮೇಲೆ ಅದು ಪಲ್ಯ ತಿಂದಾದ್ಮೇಲೆ ಪರವಾಗಿಲ್ಲ ಚೆನ್ನಾಗಿದೆ, ಬಟ್ ಅದು ಕಬಾಬ್ ಏನೋ ಮಾಡ್ಕೊಡ್ತೀನಿ ಅಂತ ಅಂದ್ರೆ ಅದು ಯಾವಾಗ ಮಾಡ್ತಾಳೋ ಗೊತ್ತಿಲ್ಲ.
ಇವತ್ತು ಸಾಯಂಕಾಲ ಮಾಡ್ತೀನಿ.
ಬೇಕಾದ್ರೆ ಕಮೆಂಟ್ ಮಾಡಿ.
ಬಂದ್ಬಿಟ್ಟು ಇವನ ಹೆಸರೇನು? ಚಿನ್ನು.
ರೋಹಿತ್ ಪಾಪು ಅಂತ ಕರಿತೀವಿ ಗೈಸ್. ಅದೇ ಇವಾಗ ಬಸ್ಕೊಂಡ್ನಲ್ಲ, ಸೊ ಬೇಯಿಸ್ಕೊಂಡಿರೋ ಇದರಲ್ಲೇ ಮಾಡ್ಕೊತ ಇದ್ದೀನಿ ನಾನು. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಜಾಸ್ತಿ ಮಾಡಿ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ.
ಪರವಾಗಿಲ್ಲ. ಓ, ಇದೆಲ್ಲ ಬರುತ್ತಾ?
ಈಗ ಇದಕ್ಕೆ ಮಸಾಲೆ ಹಾಕೋತಾ ಇದ್ದೀನಿ. ಮಾಡಿಬಿಟ್ಟು ಸ್ವಲ್ಪ ಮಳ್ಳಬೇಕು, ಮಳ್ಳದ ಮೇಲೆ ಸರೋಗುತ್ತೆ. ಫ್ರೆಂಡ್ಸ್, ಕುದೀತಾ ಇದೆ, ಸ್ಮೆಲ್ ಅಂತೂ ಘಮ ಘಮ ಅಂತ ಇದೆ.
ಆಂಟಿಗೆ ಚಿಕ್ಕ ಮಗದ ಮೇಲೆ ಅನ್ಕೊಂಡೆ ಎಷ್ಟು.
ಚೆನ್ನಾಗಿ ಒತ್ತಿದ್ದಾಳೆ, ಸೂಪರಾಗಿ ಸಾಫ್ಟಾಗಿ ಬಂದೈತೆ, ಸಾಫ್ಟಾಗೆ ಇದಾಗ್ತೈತೆ. ಚೆನ್ನಾಗಿ ಒತ್ತಿದ್ದಾಳೆ ಚಪಾತಿ, ಸ್ಮಾರ್ಟ್.
ಇಲ್ಲೊಬ್ಬ ಓ ಅವಾಗಿಂದ ಎರಡು ಚಪಾತಿನ ಅರ್ಧ ಗಂಟೆಯಿಂದ ತಿಂತಾನೆ ಅವನೇ, ಇನ್ನೂ ಮುಗ್ದಿಲ್ಲ.
ಎಲ್ಲ ಇವಾಗ ಮಾಡಿರೋ ದೋಸೆ.
ಚೆನ್ನಾಗೈತಾ ಅಜ್ಜಿ?
ಇದೆಲ್ಲ
ಎಲ್ಲಿ ನಿನ್ನ ಫ್ರೆಂಡು?
ನಮ್ಮ ಫ್ರೆಂಡ್ ಬೇರೆ ಕೆಲಸ ಅದು.
ಏನು ಮಾಡೋಣ, ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬಿಟ್ಟು
ನಾನು ಅವಾಗ
ಚಪಾತಿ ತಿಂದಾಯ್ತು ಗೈಸ್. ಇವಾಗ ಬಂದು ನಾನು ವೀಡಿಯೋ ಮಾಡೋಕ್ಕೆ. ಸುವರ್ಣ ಗೆಡ್ಡೆ ಪಲ್ಯ ಸಖತ್ತಾಗಿ ಮಾಡಿದ್ದಾರೆ, ಟ್ರೈ ಮಾಡಿ ನೀವು.
ಈಗ ಯಾರು ಮಾಡ್ತಾರೆ ಅದೆಲ್ಲ ಕುಳ್ಕತ್ತೆ.
ಹೆಂಗೆ ಮಾಡೋದು
ಚಪಾತಿಗೆ ಕಾಂಬಿನೇಷನ್ ಚೆನ್ನಾಗಿದೆ
ಇವಾಗ ಮೆಟ್ಲಡೆ ಏನೈತೆ?
ನಿಜವಾಗ್ಲೂ.
ನಿಜವಾಗ್ಲೂ. ಅತ್ತೆ ಮನೆಗೆ ಬಂದಿದ್ವಿ. ಅತ್ತೆ ಮನೆ ಅಂದರೆ ಇಲ್ಲೇ ಅಕ್ಕಪಕ್ಕನೇ ಗೈಸ್ ಇರೋದು ಇವರು.
ಅವರು
ಏ ನಮ್ಮ ಅಜ್ಜಿ ಜೀ ಕನ್ನಡ.
ಜೀ ಕನ್ನಡನಾ? ಇಬ್ರು ಜೀ ಕನ್ನಡನೇ.
ಇಲ್ಲ.
ಅಮ್ಮ ಪಲಾವ್ ಮಾಡಿದ್ಲು, ಮೊಸರು ಬಜ್ಜಿ ಮಾಡಿದ್ಲು,
ಹಾಂ ಹಾಂ
ಚಟ್ನಿ ಮಾಡಿದ್ರು, ಎಲ್ಲ ಇಕ್ಕೊಟ್ರು, ಸರಿಯಾಗಿ ಉಂಡಿದ್ದೀವಿ.
ಹಾಂ.
ಇವಾಗ ಎರಡೆರಡು ಕೇಳ್ಕೊತಾ ಇದ್ದೀವಿ.
How are you guys? ಇದು ನಿಮ್ಮ ಕೂದಲು ಉದ್ದ ಬೆಳಿಬೇಕು ಅಂದರೆ, ಸಿಲ್ಕಿ ಸಿಲ್ಕಿ ಆಗಬೇಕು ಅಂದರೆ ಆಂಟಿ ಒಂದು ರೆಸಿಪಿ ಹೇಳ್ತಾರೆ, ಅದನ್ನು ಟ್ರೈ ಮಾಡಿ.
ರೆಸಿಪಿ ಹೇಳ್ತಾರೆ ಕೇಳಿ.
ಇದು ಸಿಲ್ಕಿ ಆಗಬೇಕು ಮತ್ತು ಉದ್ದ ಬೆಳಿಬೇಕು, ಆಮೇಲೆ ಏನು?
ಆಮೇಲೆ ಏನು ಡ್ಯಾಂಡ್ರಫ್ ಇರಬಾರ್ದು, ಸ್ಕ್ಯಾಲ್ಪ್ ಎಲ್ಲ ಇರಬಾರ್ದು ಅಂದರೆ ಅಲೋವೆರಾ, ಮೆಂತ್ಯ, ಕರಿಬೇವು, ದಾಸವಾಳದ ಎಲೆ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಅಷ್ಟನ್ನು ಗ್ರೈಂಡ್ ಮಾಡಿಬಿಟ್ಟು
ಹಾಂ ಹ್ಞೂ ಹಾಂ ಹಾಂ.
ಹೇರ್ಗೆ ಈ ಥರ ಮಾಡಿಬಿಟ್ಟು ಹೇರ್ಗೆ ಪ್ಯಾಕ್ ಮಾಡ್ಕೊಳ್ಳಿ. ಬೆಟ್ಟದ ನೆಲ್ಲಿಕಾಯಿನ ಅದನ್ನೇ ಸಪ್ರೇಟಾಗಿ ಜ್ಯೂಸ್ ಮಾಡಿಕೊಂಡು, ನೀರು ಜಾಸ್ತಿ ಹಾಕ್ಬಾರ್ದು.
ಹ್ಞೂ.
ಅದನ್ನೇ ಸಪ್ರೇಟಾಗಿ ಜ್ಯೂಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಸ್ಟ್ರೈನ್ ಮಾಡಬೇಕು.
ಹಾಂ.
ಆ ಜ್ಯೂಸನ್ನ ಮೆಂತ್ಯ ರುಬ್ಬುವಾಗ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬೆಟ್ಟದ ನೆಲ್ಲಿಕಾಯಿ ಅದ್ರ ಜೊತೆಗೆ ಇದ್ರ ಜೊತೆಗೆ ಹಾಕೊಂಡ್ಬಿಟ್ರೆ ಅದು ಒಟ್ಟು ಥರ ಇರುತ್ತೆ. ಸೊ ಅದು ತಲೆಗೆ ಸ್ನಾನ ಮಾಡಿದಾಗ ಬೇಗ ಹೋಗಲ್ಲ ಅಂತ ಅಷ್ಟೆ.
ಅಷ್ಟೇ ಗೈಸ್, ಇಷ್ಟನ್ನು ಮಾಡಿ ಹಾಕೊಳ್ಳಿ. ಇವಾಗ ಅವ್ರು ಅದು ಹೆಂಗೆ ಹಾಕ್ತಾರೆ ಅಂತ ತೋರಿಸ್ತೀನಿ ಗೈಸ್.
ಡೈಲಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ರೆ ಇನ್ನೂ ಒಳ್ಳೆಯದು ಹೇರ್.
ಹೌದಾ?
ಕಪ್ಪು ಕೂದಲು, ಇದು ವೈಟ್ ಕೂದಲೆಲ್ಲ ಕಪ್ಪಗಾಗ್ತವೆ.
ಹೌದಾ? ಕಲ್ತ್ಕೋ. ಇಟ್ಟೀಟೆ ಬಿಟ್ಕೊಂಡವಳೆ. ಇವಳ್ದು ಎಷ್ಟು ಉದ್ದ ಇತ್ತು ಗೊತ್ತಾ ಗೈಸ್, ಎಲ್ಲ ಹಾಳು ಮಾಡ್ಕೊಂಡ್ಲು.
ಕರೆಕ್ಟ್. ಜ್ಯೂಸ್ ಕುಡಿ ಡೈಲಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್.
ಉಗಿರಿ ಮಕ್ಕೆ. ಹಾಂ, ಅದು ಹೀಟಾ ಕೋಲ್ಡಾ?
ನಾನು ಬಂದಿದ್ಯಾ? ಹೌದಾ?
ಕೋಲ್ಡ್.
ಅಲ್ಲಿ
ಇಲ್ಲೊಬ್ರು ಜುಟ್ ಬಿಟ್ಕೊಂಡು ನಿಂತವ್ರೆ, ಇಲ್ಲೊಬ್ರು ಜುಟ್ ಬಿಟ್ಕೊಂಡು ನಿಂತವ್ರೆ.
ಈ ಎಂತ ನಾಚಿಕೆ ಬೇಡ, ಕೆಳಗಡೆ ಕೂತ್ಕೊಳ್ರಿ,
ಇವ್ರದ್ದು ಕೂದಲು.
ಇನ್ನೂ ಸ್ವಲ್ಪ ಉದ್ದ ಇತ್ತು, ತುಂಡಾಗೋಗೈತೆ ಒಂದು ಸ್ವಲ್ಪ.
ಕೆಳಗಡೆ ಕೂತ್ಕೊ.
ಆಂಟಿ ಯಾವಾಗಲೂ ಮಾಡಿ ಮಾಡಿ ಅವ್ರ ಹೇರ್ಸ್ ನೋಡಿ ಹೆಂಗಿದೆ.
ನೋಡಿ, ಚೆನ್ನಾಗಿ ಸಿಲ್ಕಿ ಆಗಿದೆ.
ಕಕ್ಕ ಹೇಸು.
ಆದರೆ ಎಲ್ಲ ಉದ್ರೋಯ್ತು.
ಸಿಲ್ಕಿ ಆಗಿದೆ, ಸ್ಟ್ರೈಟ್ ಆಗಿದೆ.
ಹಾಂ ನೋಡಿ, ಈ ಥರ ಹಾಕೋದು.
ಅಯ್ಯೋ ಒಳ್ಳೆ. ಫಸ್ಟ್ ಈ ಥರ ಲೈನ್ ತೆಗ್ದ್ಬಿಟ್ಟು ಅಪ್ಲೈ ಮಾಡ್ಕೊಂಡ್ಬಿಟ್ಟು ಆಮೇಲೆ ಹೇರ್ಸ್ಗೆಲ್ಲ ಹಾಕೋದು.
ಏ, ನೀನ್ ಯಾಕೆ ಹಿಂಗ್ ಹಾಕಿದ್ಯಾ?
ಈ ಥರ ಸ್ಯಾಂಡ್ಸ್ ತಗೊಂಡು ಇಟ್ಕೊಂಡಿರ್ಬೇಕು.
ಏನು ಮೆತ್ಕೊಂತ ಇದೆಯಾ ತಲೆಗೆ?
ಕಚ್ಚಿತ.
ಏಳು ಮಾತಾಡ.
ಕಕ್ಕ ಕಕ್ಕ.
ರೆಮಿಡಿ,
ಮಮಾಸ್ ರೆಮಿಡಿ.
ಹೇರ್ ಕೇರ್ ಮಾಡ್ಕೊತಿದ್ದೀರಿ, ಸಂಡೇ ಅಲ್ವಾ ಅದಕ್ಕೆ. ಇದು ಹಂಗೆ ಹಾಕಿ ಹಾಕಿನೇ ಇಷ್ಟು ಸಿಲ್ಕಿ ಆಗಿದ್ದು.
ಇಲ್ಲ, ಇದು ಜೆನೆಟಿಕ್ಸ್.
ಇಲ್ಲ ಉದ್ರುತ್ತೆ ಅಂದ್ಬಿಟ್ಟು ನಾನು ಈ ನಡುವೆ ಸ್ಟಾರ್ಟ್ ಮಾಡಿರೋದು. ಅವಳಿಗೆ ಮೊದಲಿಂದ ನನಗೆ
ಜೀನ್ಸು.
ನಿನಗೆ ಯಾಕಿಲ್ಲ ಮತ್ತೆ?
ಹಿಂಗೆ ಇದ್ದಿದ್ದು ಸೇಮು.
ನನಗಿಲ್ಲ.
ಹಾಂ.
ನಾನು ಅವಾಗ ಕಾಲೇಜಿಗೆ ಹೋಗುವಾಗ ಎಲ್ಲ ಮಾಡಿಸಿದ್ದೆ, ನೀನು ಪಾರ್ಲರ್ಗೆ ಹೋಗಿ ಈ ಥರ ಸ್ಟ್ರೇಟ್ ಹೇರ್ ಮಾಡಿಸಿದ್ದೆ ಅನ್ನೋರು.
ಹ್ಞೂ
ಇವಾಗ ಹಿಂಗಾಗಿರೋದು.
ಅಂದ್ರೆ ಇವ್ರ ಕಡೆಯಿಂದ ಜೀನ್ಸ್ ಅದು.
ಹ್ಞೂ.
ನಂತರ ಅಷ್ಟೇ ಹೇರ್.
ನೋಡಿ ಗೈಸ್, ಕಕ್ಕ ಮೆತ್ಕೋತವಳೆ.
ಇನ್ನೊಂದ್ಸರಿ ಹೇಳು.
ನೋಡಿ ಗೈಸ್, ಸಣ್ಣ ಮೆತ್ಕೋತವಳೆ.
Second change.
Juice ಕಂಡಿಡ್ದಿಲ್ಲ ಒಟ್ಟು ತಲೆನೋವಿಗೆ.
ಹಾಂ, ಏನು ಜ್ಯೂಸು?
ಏನಿಲ್ಲ.
ಜೀರಾ ಬಿಂದು.
ಅದನ್ನ ವಿಡಿಯೋ ಮಾಡಿದ್ಲ ಅವಳು ಸಖತ್.
ಇವತ್ತು ಶುಗರ್ಗೆ ಹೊಟ್ಟೆ ನೋವು ಇದೆಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ಇದನ್ನು ತಿನ್ನಬೇಕು.
ಏನು ತಿನ್ನಬೇಕು?
ಇದು ಮಸಾಲೆ ದೋಸೆ, ಫಿಶ್ ಫ್ರೈ, ಆಮೇಲೆ ಏನು ಇದು ಗೋಬಿ ಥರ ಇರುತ್ತೆ, ಆಮೇಲೆ ಮೋಮೋಸ್.
ಹ್ಞೂ, ಮೋಮೋಸ್. ಆಮೇಲೆ ನೆಕ್ಸ್ಟು
ಈ ಥರ ಡಾಕ್ಟ್ರೆ.
ಆಮೇಲೆ ಇದನ್ನು ತಿನ್ನಬೇಕು, ಖಾರ ತಿನ್ನಬಾರ್ದು, ತಲೆಗೆ ಹಚ್ಕೋಬೇಕು ಈ ಥರ ನೋಡಿ. ಆಮೇಲೆ ಈ ನೋಡಿ, ಇವರು ಡೈಲಿ ಯೂಟ್ಯೂಬ್ ಚಾನಲ್ ಆಮೇಲೆ ಈ
ಸರ್.
ನೆಕ್ಸ್ಟ್ ನಮ್ಮ ಮನೇಲಿ ಒಂದು ಮದುವೆ ಆಗುತ್ತೆ, ಅದನ್ನ ವ್ಲಾಗ್ ಮಾಡೋಣ.
ಓ, Priyanka ದು. ಗೈಸ್, ಇವಳ್ದು ಮದುವೆ ಫಿಕ್ಸ್ ಆಗಿದೆ.
ನೋಡಿ ಗೈಸ್, ನಮ್ಮ ಮನೆ ಹೆಣ್ಣಿದು.
ಇದು ನಮ್ಮನೆ ಹೆಣ್ಣಿದು.
ಇದೇ ಮದ್ವೆ ಹುಡುಗಿ.
ಇನ್ನೊಂದು ಸ್ವಲ್ಪ ದಿನದಲ್ಲೇ ಸಿಹಿ ಸುದ್ದಿ ಕೊಡ್ತಾಳೆ ಮದುವೆಗೆ. ಇನ್ವೈಟ್ ಮಾಡ್ತೀವಿ, ಎಲ್ಲ ಬಂದ್ಬಿಡಿ.
ಆಮೇಲೆ ಇದೊಂದು ಎಲೆ ಇದು.
ಅದೇನಿಲ್ಲ.
ಫೋನ್ ಬಿದ್ದೋಯ್ತು.
ಚಡ್ಡಿ ಉದುರಿಸ್ತೀನಿ ಬಾರಡಿ. ಇದನ್ನ ಇಂಟ್ರಡ್ಯೂಸ್ ಮಾಡಿಸ್ತಾನಂತೆ, ಸೊ ಮಾಡ್ಸಪ್ಪ.
ಇವರು ಹಳೆ ಕಾಲಿನ ಸುದೀಪ್.
ಹಾಂ.
ಸುದೀಪ್ ಇವಳು.
ಹಾಂ, ಆಮೇಲೆ?
ಇವಳು ಚೈನಾದಿಂದ ಬಂದಿರೋದು. ಇವರು ನೋಡಿ ಕೊರಿಯಾದಿಂದ ಬಂದಿರೋದು.
ಆಮೇಲೆ?
ಕರ್ರಕ್ಕಿದ್ದಾರೆ.
ಕೊರಿಯಾ ಅಲ್ಲ, ಅಫ್ಘಾನಿಸ್ತಾನ್ ಅವರು.
ಕರ್ರಕ್ಕಿದ್ದಾರೆ.
ನೀನು?
ಉಗಾಂಡ, ಉಗಾಂಡ.
ಉಗಾಂಡ. ನೀನು ಎಲ್ಲಿಂದ ಬಂದಿರೋದು?
ನಾನು ಇಂಡಿಯಾದಿಂದ.
ಅಣ್ಣ ನೋಡ್ದ.
ಕರ್ನಾಟಕದವಳು.
ಇವನೇ ಯುಗಾಂಡ.
ನೋಡಿ, ಇವರಿಬ್ರು ಒಂದ್ ಸ್ವಲ್ಪ ಓವರ್ ಆಡ್ತಾರೆ. ಇವರಿಬ್ರು ಒಂದ್ ಸ್ವಲ್ಪ ಓವರ್ ಆಡ್ತಾರೆ. ಇವರೊಬ್ರು ಮದುವೆ ಆಗ್ಬೇಕು ಅಂತ ಅನ್ಕೊಳ್ತಾ ಇದ್ದಾರೆ. ಧಾರಾವಾಹಿ ನೋಡ್ಕೊಂಡಿರ್ತಾರೆ ಅಜ್ಜಿ ಜೊತೆ. ತುಂಬಾ ಮುದ್ದು ಮಾಡ್ತಾರೆ, ಒಳ್ಳೆ ಕೋತಿ ತರ. ನಂಬರ್ ತೋರ್ಸು.
ವಾ, ಎಷ್ಟು ಮಾತಾಡ್ತಾನೆ ಅಂದರೆ ನಮಗೆ ಅಜೀಬ್ ಮಾಡಾಕ್ತಾನೆ ಗುರು. ನಮಗೆ ಅಜೀಬ್ ಮಾಡ್ತಿಯಲ್ಲ ಗುರು ನೀನು. ಹಾಂ, ನಮ್ಮ
ಅಜ್ಜಿ ಫ್ರೆಂಡ್ ಜೊತೆ ಯೂಟ್ಯೂಬ್ ಮಾಡ್ತಾರೆ. ಅವ್ರ ಅಜ್ಜಿ ಹೆಸರು ಚಿಕ್ಕಮ್ಮಕ್ಕ ಅಜ್ಜಿ ಅಂತ.
ಚಿಕ್ಕಮ್ಮ ಅಜ್ಜಿ ಮಾಡ್ತೀರಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ದುಡ್ಡೆಲ್ಲ ಜಾಸ್ತಿ ಬರುತ್ತೆ ನಮಗೆ. Thank you.
ಬರ್ಬೋದಲ್ವಾ?
Thank you so much.
Support ಮಾಡ್ತಾ ಇರಿ ಗೈಸ್.